ಯಾವಹೂವುಯಾರಮುಡಿಗೋ?ಭಾಗ ಐವತ್ತೇಳು. ಪಂಕಜ್ ಎಷ್ಟು ಹೇಳಿದರೂ ಪ್ರೀತಮ್ನನ್ನು ಬಿಟ್ಟು ಹೋಗಲು ನೀರಜ್ ಒಪ್ಪಲಿಲ್ಲ. ಅವನು ಕೂಡ ಇವರೊಂದಿಗೆ ಪ್ರೀತಮ್ ಎಚ್ಚರವಾಗುವುದನ್ನೇ ಕಾಯುತ್ತಾ ಕುಳಿತ. ಆ ದಿನ ರಾತ್ರಿ ಸುಮಾರು ಹತ್ತು ಗಂಟೆಗೆ ಪ್ರೀತಮ್ಗೆ ಎಚ್ಚರವಾಯ್ತು. ಅವನು ಕಣ್ಣು ಬಿಟ್ಟಾಗ ಅಮ್ಮ ಅಂತ ಕನ್ವರಿಸ್ತಿದ್ದ. ಇದನ್ನು ಕೇಳಿ ಎಲ್ಲರೂ ಅವನ ಬಳಿ ಬಂದರು. ನೀರಜ್ನನ್ನು ನೋಡಿ ಪ್ರೀತಮ್ಗೆ ಆಶ್ಚರ್ಯವಾಯಿತು. ಅವನು, ನೀರಜ್ ಮಾಡೋ ಕೆಲಸ ಬಿಟ್ಟು ನೀನು ಇಲ್ಲಿಗ್ಯಾಕೆ ಬಂದೆ? ನಿನಗೆ ಬಾ ಅಂತ ಯಾರು ಹೇಳಿದ್ದು? ಫಸ್ಟ್ ಆಫ್ ಆಲ್ ನಾನಿಲ್ಲಿ ಇದ್ದೀನಿ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ಯಾರು? ಎಂದ ಗಡುಸಾದ ಧ್ವನಿಯಲ್ಲಿ. ನೀರಜ್, ಸರ್ ನಿಮಗೆ ಕಾಲ್ ಮಾಡ್ದೆ, ನಿಮ್ಮ ಫೋನ್ ಪಂಕಜ್ ಸರ್ ರಿಸೀವ್ ಮಾಡಿ ನೀವು ಹಾಸ್ಪಿಟಲ್ನಲ್ಲಿದ್ದೀರಾ ಅಂತ ಹೇಳಿದ್ರು. ಅದಕ್ಕೆ ಏನಾಯ್ತೋ ಅಂತ ಗಾಬರಿಯಿಂದ ಬಂದೆ ಸರ್ ಎಂದ. ಆಗ ಪ್ರೀತಮ್ ಕೋಪದಲ್ಲಿ, ನನಗೋಸ್ಕರ ನೀನು ಕೆಲಸನ ಅರ್ಧದಲ್ಲೇ ಬಿಟ್ಟು ಬಾ ಅಂತ ಹೇಳಿದ್ನಾ? ನನ್ನ ಪ್ರಾಣ ಇನ್ನೂ ಹೋಗಿಲ್ವಲ್ಲ, ಜಸ್ಟ್ ಮಾಮೂಲಿ ಥರ ಹುಷಾರಿಲ್ಲ ಅಷ್ಟೆ. ನಿನಗೆ ನನ್ನ ಆರೋಗ್ಯದ ಬಗ್ಗೆ ಗೊತ್ತಲ್ವಾ? ಗೊತ್ತಿದ್ರೂ ನೀನು ಹಾಗೆ ಬಂದ್ಬಿಡೋದಾ ಎಂದ. ಆಗ ಪಂಕಜ್, ನಿನಗೆ ಹೆಲ್ತ್ ಸರಿ ಇಲ್ಲ ಅಂದಾಗ ಅವನು ಸ್ವಲ್ಪ ಗಾಬರಿಯಾಗಿದ್ದ. ಅದಕ್ಕೆ ನಾನೇ ಅವನಿಗೆ ಸಮಾಧಾನ ಆಗಲಿ ಅಂತ ಬಂದು ಹೋಗು ಅಂತ ಹೇಳಿದೆ ಎಂದ. ಆಗ ಪ್ರೀತಮ್, ಅವನಿಗೆ ವಹಿಸಿರೋ ಕೆಲಸ ಎಷ್ಟು ಇಂಪಾರ್ಟೆಂಟ್ ಅಂತ ನನಗಿಂತ ನಿನಗೆ ಚೆನ್ನಾಗಿ ಗೊತ್ತು. ಆದರೂ ನಿನಗೂ ಸೀರಿಯಸ್ನೆಸ್ ಇಲ್ಲ, ಅವನ್ನ ಅರ್ಧದಲ್ಲಿ ಕರೆಸಿಕೊಂಡಿದ್ಯಾ ಎಂದ. ಆಗ ಪಂಕಜ್, ಕೆಲಸ ಮುಖ್ಯ ನಿಜ, ಆದರೆ ಎಲ್ಲಕ್ಕಿಂತ ನಮಗೆ ನಿನ್ನ ಆರೋಗ್ಯನೇ ಮುಖ್ಯ. ಕೆಲಸ ನಾಳೆಯಿಂದ ಮಾಡುತ್ತಾನೆ, ಪ್ಲೀಸ್ ಅವನನ್ನು ಬೈಬೇಡ ಎಂದ. ಪ್ರೀತಮ್, ಕೆಲವು ಗಂಟೆಗಳಲ್ಲಿ ಸಪೋರ್ಟ್ ಮಾಡುವಷ್ಟು ಅವನಿಗೆ ನೀನು ಕ್ಲೋಸ್ ಆಗಿಬಿಟ್ಟಿದ್ದೀಯಾ ಎಂದ. ಪಂಕಜ್, ನಿನ್ನ ಬಗ್ಗೆ ಕಾಳಜಿ ತೋರಿಸ್ತಾರೆ ಅಂದರೆ ನಾನು ಅವರನ್ನು ಹಾಗೆ ಸಪೋರ್ಟ್ ಮಾಡ್ತೀನಿ. ಓಕೆ, ಜಗಳ ಆಡಿದ್ದು ಸಾಕು, ಈಗ ಏನು ಊಟ ತಿಂತೀಯಾ ಬೇಗ ಹೇಳು, ಹಾಸ್ಪಿಟಲ್ ಕ್ಯಾಂಟೀನ್ ಕ್ಲೋಸ್ ಆಗುತ್ತೆ ಎಂದ. ಪ್ರೀತಮ್, ನಿಮ್ಮ ಹಾಸ್ಪಿಟಲ್ ಕ್ಯಾಂಟೀನ್ನಲ್ಲಿ ಏನು ಸಿಗುತ್ತೆ ಅಂತ ನನಗೇನು ಗೊತ್ತು, ಏನಾದರೂ ತರಿಸು ತಿಂತೀನಿ ಎಂದ. ರಾಹುಲ್ ಹಾಸ್ಪಿಟಲ್ ಕ್ಯಾಂಟೀನ್ಗೆ ಕಾಲ್ ಮಾಡಿ ಊಟ ತರಿಸಿದ. ಎಲ್ಲರೂ ಊಟ ಮಾಡಿದ ನಂತರ ಪ್ರೀತಮ್, ನೀರಜ್ ನಿನ್ನ ಕೆಲಸ ಎಲ್ಲಿಗೆ ಬಂತು ಎಂದ. ನೀರಜ್, ಸರ್ ಎಲ್ಲರ ಮುಂದೆ ಅದು ಕಾನ್ಫಿಡೆನ್ಷಿಯಲ್ ಅಲ್ವಾ ಸರ್ ಎಂದ. ಪ್ರೀತಮ್, ಹೇಳು ಪರವಾಗಿಲ್ಲ, ಆ ಕೆಲಸನ ವಹಿಸಿರೋದೇ ಇವರು ಎಂದ. ಆಗ ನೀರಜ್, ಸರ್ ನಿಮಗೆ ವಿಡಿಯೋ ಮಾಡಿ ಕಳಿಸಿದ ಮೇಲೆ ನಿಶಾ ತನ್ನ ಬಾಯ್ ಫ್ರೆಂಡ್ ಜೊತೆ ಸ್ವಿಮ್ಮಿಂಗ್ ಮುಗಿಸಿ ಮತ್ತೆ ರೂಮ್ಗೆ ಹೋದರು. ಅವರು ರೂಮ್ ಒಳಗೆ ಹೋಗಿ ಎಷ್ಟು ಹೊತ್ತಾದರೂ ಹೊರಗೆ ಬರಲಿಲ್ಲ. ನನಗೆ ಅಲ್ಲಿ ಇರೋದಕ್ಕೆ ಆಗ್ತಿರಲಿಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ. ಆಗ ನಿಮ್ಮ ಫ್ರೆಂಡ್ ನಿಮಗೆ ಹುಷಾರಿಲ್ಲ ಅಂದರು, ಅದಕ್ಕೆ ತಕ್ಷಣ ಹೊರಟು ಬಂದೆ ಎಂದ. ಪ್ರೀತಮ್, ಇನ್ನು ಎರಡು ದಿನ ಪ್ರಯತ್ನ ಮಾಡಿದ್ರೆ ಕೆಲಸ ಪೂರ್ತಿಯಾಗುತ್ತೆ. ಪಂಕಜ್, ನನಗೆ ಕಳಿಸಿರೋ ಫೋಟೋದಲ್ಲಿ ನಿಶಾ ಜೊತೆ ಇರೋದು ಬೇರೆ ಹುಡುಗ, ನೀನು ಕಳಿಸಿರೋ ವಿಡಿಯೋದಲ್ಲಿ ಇರೋದು ಬೇರೆಯವನು. ಅವಳನ್ನು ಕ್ಯಾರೆಕ್ಟರ್ಲೆಸ್ ಅಂತ ಪ್ರೂವ್ ಮಾಡೋಕೆ ನೀನು ಕಳಿಸಿರೋ ವಿಡಿಯೋ ಸಾಕು. ಈಗ ನಮಗೆ ತಿಳಿದಿರೋ ಪ್ರಕಾರ ಅವಳು ಆಟ ಆಡ್ತಿರೋದು ಮೂರು ಜನರ ಲೈಫ್ನಲ್ಲಿ. ಇನ್ನು ಎರಡು ಮೂರು ದಿನ ಫಾಲೋ ಮಾಡಿದ್ರೆ ಅವಳ ಯೋಗ್ಯತೆ ಪೂರ್ತಿ ಗೊತ್ತಾಗುತ್ತೆ. ವಿಕ್ರಮ್ ಲೈಫ್ ಮಾತ್ರ ಅಲ್ಲ, ಅವಳ ಲಿಸ್ಟ್ನಲ್ಲಿ ಇರೋ ಬೇರೆಯವರ ಲೈಫ್ನೂ ಸೇವ್ ಮಾಡೋ ಪ್ರಯತ್ನ ಮಾಡೋಣ. ಏನಾದರೂ ಸರಿ, ಕೆಲಸ ಮುಗಿಸೋವರೆಗೂ ನನ್ನ ಕಣ್ಮುಂದೆ ಬರಬೇಡ ಎಂದ. ನೀರಜ್, ಸರಿ ಸರ್, ನಾನು ಹೊರಡ್ತೀನಿ. ಮತ್ತೆ ನಾಳೆ ಬೆಳಗ್ಗೆ ಹೋಗಿ ಅವರ ಮನೆ ಹತ್ರನೇ ಇರ್ತೀನಿ. ಪ್ಲೀಸ್ ಟೇಕ್ ಕೇರ್ ಸರ್ ಎಂದ. ಪ್ರೀತಮ್, ಸರಿ ಹೊರಡು ಎಂದ. ಪಂಕಜ್, ನೀರಜ್ ಯೋಚನೆ ಮಾಡಬೇಡ, ನೀನು ಕೆಲಸದ ಕಡೆ ಗಮನ ಕೊಡು, ಪ್ರೀತಮ್ನ ನಾನು ನೋಡ್ಕೋತೀನಿ ಎಂದ. ನೀರಜ್ ಎಲ್ಲರಿಗೂ ಗುಡ್ ನೈಟ್ ಹೇಳಿ ಹೊರಟ. ಪಂಕಜ್, ರಾಹುಲ್ ನೀನು ಮನೆಗೆ ಹೊರಡು, ನಾನು ಪ್ರೀತಮ್ನ ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ ಎಂದ. ರಾಹುಲ್, ನಾಳೆ ನಿತಿನ್ ಬರ್ತಾನೆ, ನೀನು ಲೇಟಾಗಿ ಬಾ ಪರವಾಗಿಲ್ಲ ಎಂದ. ಪ್ರೀತಮ್ ಬೆಡ್ನಿಂದ ಇಳಿದು ಬಂದು ಪಂಕಜ್ ಪಕ್ಕ ನಿಂತು, ಸ್ನೇಹ ಸ್ನೇಹಿತರು ಅನ್ನೋ ಪದ ಕೇಳೋಕೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಒಬ್ರಿಗೆ ಕಷ್ಟ ಅಂದರೆ ಮೊದಲು ಬರೋದು ಸ್ನೇಹಿತರು. ನಿಮ್ಮಂಥ ಫ್ರೆಂಡ್ಸ್ನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಎಂದು ಹೇಳಿ ಪಂಕಜ್ ಮತ್ತು ರಾಹುಲ್ನನ್ನು ತಬ್ಬಿಕೊಂಡ. ಅವರು ಕೂಡ ಪ್ರೀತಮ್ನನ್ನು ತಬ್ಬಿಕೊಂಡರು. ಪಂಕಜ್, ಇಷ್ಟಕ್ಕೆ ಹೀಗಂದ್ರೆ ಹೇಗೆ? ಇನ್ನೂ ಇಬ್ಬರು ಇದ್ದಾರೆ, ಅದರಲ್ಲಿ ನಾಳೆ ಒಬ್ಬ ಬರ್ತಾನೆ, ತುಂಬ ಒಳ್ಳೆಯವನು, ಅವನ ಕಾಟ ತಡ್ಕೊಳ್ಳೋದೇ ಕಷ್ಟ. ಇನ್ನು ವಿಕ್ರಮ್, ಅವನ ಸ್ನೇಹ ಪಡೆಯೋಕೆ ನಿಜವಾಗ್ಲೂ ನಾವು ಪುಣ್ಯನೇ ಮಾಡಿದ್ದೀವಿ. ನಮಗೆ ಇಂಥ ಜೀವನ ಸಿಕ್ಕಿದೆ ಅಂದರೆ ಅದಕ್ಕೆ ಅವನೇ ಕಾರಣ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿರೋ ನಾವು ಎಂ ಬಿ ಬಿ ಎಸ್ ಮಾಡೋದು ಕಷ್ಟನೇ ಇತ್ತು. ಆದರೆ ಪ್ರತಿ ಹೆಜ್ಜೆಯಲ್ಲೂ ನಮಗೆ ಸಪೋರ್ಟ್ ಮಾಡಿ ನಮ್ಮ ಎಜುಕೇಷನ್ ಕಂಪ್ಲೀಟ್ ಮಾಡೋಕೆ ಸಹಾಯ ಮಾಡಿ ಹಾಸ್ಪಿಟಲ್ಗೆ ನಮ್ಮನ್ನು ಕೂಡ ಶೇರ್ ಹೋಲ್ಡರ್ಸ್ ಆಗಿ ಮಾಡಿಕೊಂಡಿದ್ದಾನೆ. ಅವನ ಋಣ ನಮ್ಮ ಮೇಲಿದೆ, ಅದನ್ನು ತೀರಿಸೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಎಂದ. ಪ್ರೀತಮ್, ನಿಜ, ನಾವು ಒಳ್ಳೆಯ ಫ್ರೆಂಡ್ಸ್ನ ಫ್ಯಾಮಿಲಿನ ಪಡೆಯೋಕೆ ಪುಣ್ಯ ಮಾಡಿರಬೇಕು. ಫ್ಯಾಮಿಲಿ ಅನ್ನೋ ವಿಷಯದಲ್ಲಿ ನಾನು ಪುಣ್ಯ ಮಾಡಿಲ್ಲ, ಫ್ರೆಂಡ್ಸ್ ವಿಷಯದಲ್ಲಿ ಪುಣ್ಯ ಮಾಡಿದ್ದೀನಿ ಎಂದ. ಪಂಕಜ್, ಇನ್ಮೇಲೆ ನೀನು ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಒಬ್ಬ. ಮತ್ತೆ ಇನ್ನೊಂದು ಮಾತು, ನಿಶಾ ಬಗ್ಗೆ ನೀನು ಸಾಕ್ಷಿ ಕಲೆಕ್ಟ್ ಮಾಡ್ತಿರೋ ವಿಷಯ ನಿತಿನ್ ಮತ್ತೆ ವಿಕ್ರಮ್ಗೆ ಸದ್ಯಕ್ಕೆ ಗೊತ್ತಾಗದೆ ಹಾಗೆ ನೋಡ್ಕೋಬೇಕು ಎಂದ. ಇಬ್ಬರು ಹೌದು ಎನ್ನುವಂತೆ ತಲೆಯಾಡಿಸಿದರು. ನಂತರ ಅವರು ಮನೆಗೆ ಹೊರಟರು. ಎರಡು ದಿನ ಕಳೆಯಿತು. ವಿಕ್ರಮ್ಗೆ ನಿಶಾ ಮತ್ತು ಸಾನ್ವಿ ಇಬ್ಬರಿಂದಲೂ ಬೇಸರವಾಗಿತ್ತು. ಅವನು ಮನೆಯಲ್ಲಿದ್ದ ಎರಡು ದಿನವೂ ಸಾನ್ವಿ ಅವನ ಕಣ್ಣಿಗೆ ಬೀಳಲಿಲ್ಲ. ದಿನ ವಿಕ್ರಮ್ ಹಾಸ್ಪಿಟಲ್ಗೆ ಹೊರಟ. ಬೆಳಿಗ್ಗೆ ಡೈನಿಂಗ್ ಟೇಬಲ್ ಬಳಿ ಬಂದವನು, ಅಮ್ಮ, ಸಾನ್ವಿ ಊಟ ತಿಂಡಿ ಮಾಡ್ತಿದ್ದಾಳಾ, ಟ್ಯಾಬ್ಲೆಟ್ ತಗೋತಿದ್ದಾಳಾ ಎಂದ. ಆಗ ಸ್ವರ್ಣ, ಹ್ಞೂ ಹುಷಾರಾಗಿದ್ದಾಳೆ, ನಿಮ್ಮಿಬ್ಬರಿಗೆ ಏನಾಗಿದೆ? ಎರಡು ದಿನ ಆಯಿತು ನೀವಿಬ್ಬರು ನಿಮ್ಮ ನಿಮ್ಮ ರೂಮ್ ಬಿಟ್ಟು ಆಚೆನೇ ಬಂದಿಲ್ಲ. ಅವಳು ಪೂರ್ವ, ನೀನು ಪಶ್ಚಿಮ. ನೀನು ಮಾತಾಡಿಲ್ಲ ಅಂದರೂ ಊಟ ತಿಂಡಿ ತಿನ್ನೋಕ್ಕಾದರೂ ಬರ್ತಿದ್ದೆ. ಅವಳು ಅದೂ ಇಲ್ಲ, ಕೊಟ್ಟರೆ ಊಟ ಮಾಡ್ತಾಳೆ, ಇಲ್ಲ ಅಂದರೆ ಅದೂ ಇಲ್ಲ, ಹಸಿವು ಅಂತ ಕೂಡ ಕೇಳಲ್ಲ. ನಾನು ಅಪ್ಪ ಅವಳನ್ನ ನೋಡಿ ಎರಡು ದಿನ ಆಯ್ತು. ರೂಮ್ ಹತ್ರ ಹೋಗಿ ಬಾಗಿಲು ಬಡಿದ್ರೂ ತೆಗೆಯಲ್ಲ. ನಾವೇ ಮಾತಾಡೋಕೆ ಪ್ರಯತ್ನ ಮಾಡಿದ್ರೂ ಹೌದು ಇಲ್ಲ ಅಂತಷ್ಟೇ ಉತ್ತರ ಕೊಡ್ತಾಳೆ. ಜೋರು ಮಾಡಿ ಏನಾದ್ರೂ ಕೇಳಿದ್ರೆ ನಿಮ್ಮ ಕೈ ಮುಗಿತೀನಿ, ಸ್ವಲ್ಪ ದಿನ ನನ್ನ ಪಾಡಿಗೆ ನನ್ನನ್ನ ಬಿಟ್ಬಿಡಿ ಅಂತ ಅಳ್ತಾಳೆ. ನಮಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ನೀನು ಬೇಜಾರಾಗಿದ್ದೆ ಅನ್ನೋ ಕಾರಣಕ್ಕೆ ನಿನ್ನತ್ರ ಹೇಳೋಕಾಗ್ಲಿಲ್ಲ. ಹೇಳೋ ಏನಾಯ್ತು, ನೀವಿಬ್ರು ಜಗಳ ಮಾಡ್ಕೊಂಡಿದ್ದೀರಾ ಎಂದಳು. ವಿಕ್ರಮ್ಗೆ ಸ್ವರ್ಣಾಳ ಪ್ರಶ್ನೆಯಿಂದ ಗಾಬರಿಯಾಯಿತು. ಅವನು ಏನು ಹೇಳಬೇಕೆಂದು ಗೊತ್ತಾಗದೆ ಯೋಚಿಸುತ್ತಿದ್ದ. ಅಷ್ಟರಲ್ಲಿ ಲಕ್ಷ್ಮಿಯ ಕೈಲಿದ್ದ ಗಾಜಿನ ಲೋಟ ಜಾರಿ ನೆಲಕ್ಕೆ ಬಿತ್ತು. ಸ್ವರ್ಣ ಆ ಕಡೆ ತಿರುಗಿ ನಿಧಾನವಾಗಿ ಕೆಲಸ ಮಾಡು, ಗಡಿಬಿಡಿ ಮಾಡ್ಕೋಬೇಡ ಎಂದು ಹೇಳಿ ತಿರುಗುವಷ್ಟರಲ್ಲಿ ಈ ಅವಕಾಶ ಉಪಯೋಗಿಸಿಕೊಂಡ ವಿಕ್ರಮ್ ಅಲ್ಲಿಂದ ಬೇಗನೆ ಹೊರಟ. ಸ್ವರ್ಣ ವಿಕ್ರಮ್ ವಿಕ್ರಮ್ ಅಂತ ಕೂಗಿದರೂ ಕೇಳಿಸಿಯೂ ಕೇಳದವನಂತೆ ವಿಕ್ರಮ್ ಹೊರಟ. ಸ್ವರ್ಣ ಅವನಿಗೆ ತಡವಾಗಿರಬೇಕು, ಸಂಜೆ ಮನೆಗೆ ಬಂದಾಗ ಕೇಳಿದರಾಯ್ತು ಅಂದುಕೊಂಡಳು. ವಿಕ್ರಮ್ ಬೀಳುವುದನ್ನು ಕಾಣದೆ ಸ್ವರ್ಣಾಳಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಬೇಗ ಬೇಗ ಹೆಜ್ಜೆ ಹಾಕಿ ಕಾರಿನ ಬಳಿ ಬರುವಷ್ಟರಲ್ಲಿ ರಾಮು ಕೂಡ ಅಲ್ಲಿಗೆ ಬಂದ. ರಾಮು, ವಿಕ್ರಮ್ ಸ್ವಲ್ಪ ನಿನ್ನತ್ರ ಮಾತನಾಡಬೇಕು ಎಂದ. ವಿಕ್ರಮ್ ಕಾರಿನಲ್ಲಿ ಕೂರುತ್ತಾ, ಸಾರಿ ಅಪ್ಪ, ಎಮರ್ಜೆನ್ಸಿ ಇದೆ, ಸಂಜೆ ಬಂದಾಗ ಮಾತಾಡ್ತೀನಿ ಅಂತ ಹೇಳಿ ಕಾರ್ ಸ್ಟಾರ್ಟ್ ಮಾಡಿ ಹೊರಟ. ರಾಮು ಹೊರಟವನನ್ನು ತಡೆಯೋದು ಬೇಡ, ಸಂಜೆ ಮಾತಾಡೋಣ ಅಂತ ಅಂದುಕೊಂಡ. ಲಕ್ಷ್ಮಿ ಸಾನ್ವಿಯ ರೂಮ್ ಬಳಿ ಬಂದು ತಿಂಡಿ ತರ್ಲಾ ಸಾನ್ವಿಯಮ್ಮ ಅಂತ ಕೇಳಿದ್ದಕ್ಕೆ ಸಾನ್ವಿ ಎಲ್ರದು ತಿಂಡಿ ಆಯ್ತಾ ಅಂತ ಕೇಳಿದ್ಲು. ಅದಕ್ಕೆ ಲಕ್ಷ್ಮಿ, ವಿಕ್ರಮಪ್ಪ ಮಾತ್ರ ತಿಂಡಿ ತಿಂದು ಆಸ್ಪತ್ರೆಗೆ ಹೋದ್ರು, ಇನ್ನೂ ಯಾರೂ ತಿಂದಿಲ್ಲ ಅಂದ್ಲು. ಇದನ್ನು ಕೇಳಿ ಸಾನ್ವಿಗೆ ವಿಕ್ರಮ್ ಮನೇಲಿಲ್ಲ ಅನ್ನೋದು ಗೊತ್ತಾಯ್ತು. ಆಗ ಸಾನ್ವಿ, ಲಕ್ಷ್ಮಮ್ಮ ಅಲ್ಲಿಗೆ ತಿಂಡಿ ತಿನ್ನೋಕೆ ಬರ್ತೀನಿ, ನೀವೇನು ತರಬೇಡಿ ಎಂದಳು. ಲಕ್ಷ್ಮಿ, ಸರಿ ಕಣವ್ವ, ಅಲ್ಲಿಗೆ ಬೇಗ ಬಂದ್ಬಿಡಿ, ಅಮ್ಮೋರ್ಗೆ ನೀವೇ ಬರ್ತೀರಾ ಅಂತ ಹೇಳ್ತೀನಿ ಎಂದು ಅಲ್ಲಿಂದ ಹೋದಳು. ವಿಕ್ರಮ್ ಎರಡು ದಿನದಿಂದ ಮನೆಯಲ್ಲಿ ಇರೋದು ತಿಳಿದು ಸಾನ್ವಿ ಅವನ ಮುಂದೆ ಬರಲು ಇಷ್ಟವಿಲ್ಲದೆ ರೂಮ್ ಸೇರಿದ್ದಳು. ಈಗ ವಿಕ್ರಮ್ ಹಾಸ್ಪಿಟಲ್ಗೆ ಹೋಗಿದ್ದಾನೆ ಅಂತ ಗೊತ್ತಾದಾಗ ರೂಮ್ನಿಂದ ಹೊರಗೆ ಬರಲು ಬಯಸಿದಳು. ಅವಳು ಸ್ವರ್ಣ ರಾಮು ಬಳಿ ಮಾತನಾಡಿ ವಾರವೇ ಕಳೆದಿತ್ತು. ತನ್ನಿಂದ ಅವರಿಗೆ ನೋವಾಗಿದೆ, ಅವಶ್ಯಕತೆ ಇದ್ದರೆ ಅವರನ್ನು ಕ್ಷಮೆ ಕೇಳಬೇಕು ಅಂತ ಅಂದ್ಕೊಂಡ್ಳು. ಮುಂದೇನು? ಹಾಗಿದ್ರೆ ಸಾನ್ವಿಗೆ ವಿಕ್ರಮ್ ಮುಖ ನೋಡಲು ಇಷ್ಟ ಇಲ್ವಾ? ಹಾಗಿದ್ದ ಮೇಲೆ ಇವರಿಬ್ಬರು ಒಂದಾಗ್ತಾರಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.